ಬೆಳಗಾವಿಯ ಗುರ್ಲಾಪುರದಲ್ಲಿ ಹೋರಾಟ ನಿರತ ರೈತರಿಗೆ ಲಕ್ಷಾಂತರ ಕಡಕ್ ರೊಟ್ಟಿ ಚಟ್ನಿ ರವಾನೆ. ಹೋರಾಟದ ಕಿಚ್ಚು ಹೆಚ್ಚುತ್ತಿರುವ ಹಿನ್ನೆಲೆ ಗ್ರಾಮದ ಯುವಕರೆಲ್ಲ ಸೇರಿ ರೈತರ ಊಟಕ್ಕೆ ರೊಟ್ಟಿ ಮತ್ತು ಇನ್ನಿತರ ಸಾಮಗ್ರಿಗಳನ್ನು ಸಂಗ್ರಹ ಮಾಡುತ್ತಿರುವುದು ಗುರ್ಲಾಪುರದಲ್ಲಿ ನಡೆಯುತ್ತಿರುವ ಹೋರಾಟಕ್ಕೆ ಇನ್ನಷ್ಟು ಪುಷ್ಟಿ ಕೊಟ್ಟಂತಾಗಿದೆ. ಕಬ್ಬಿನ ಬೆಲೆ 3500ಕ್ಕೆ ನಿಗದಿಪಡಿಸುವಂತೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇರುವಂತಹ ಹೋರಾಟಕ್ಕೆ ಇದೀಗ ರೈತರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಬೆಂಬಲ ಸಿಗ್ತಾ ಇದೆ. ಸದಾ ಉಗ್ರ ಹೋರಾಟಕ್ಕೆ ಹೆಸರುವಾಸಿಯಾದ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು ಇಂದು ಮತ್ತೆ ಕಬ್ಬು ಬೆಳೆಗಾರರ ಹೋರಾಟದ ಮೂಲಕ ಮುನ್ನೆಲೆಗೆ ಬರ್ತಾ ಇದೆ. ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇರುವಂತಹ ಕಬ್ಬು ಬೆಳೆಗಾರರ ಹೋರಾಟ ಇಂದು 6ನೇ ದಿನಕ್ಕೆ ಕಾಲಿಟ್ಟಿದ್ದು, ಈ ಹೋರಾಟಕ್ಕೆ ನಿಪನಾಳ ಗ್ರಾಮದ ಯುವ ರೈತರು ಅಲ್ಲಿ ಸೇರಿರುವ ಸಾವಿರಾರು ರೈತರಿಗೆ ಲಕ್ಷಾಂತರ ರೊಟ್ಟಿಗಳನ್ನ ಮಾಡಿಸಿ ಮತ್ತು ಸಾಧ್ಯವಿದ್ದ ರೈತರು ತಮ್ಮ ಸ್ವಂತ ಹಣವನ್ನ ದೇಣಿಗೆಯನ್ನ ರೂಪದಲ್ಲಿ ಮತ್ತು ಸಂಗ್ರಹಿಸಿ ಕೊಟ್ಟು ಕಳಿಸಲಾಗಿದೆ. ಈ ರೈತ ಹೋರಾಟ ಇಡೀ ಬೆಳಗಾಂ ಜಿಲ್ಲಾದ್ಯಂತ ಪ್ರತಿ ತಾಲೂಕುಗಳಲ್ಲಿ ಕೂಡ ಸ್ವಯಂ ಪ್ರೇರಿತವಾಗಿ ರೈತರ ಹೋರಾಟಕ್ಕೆ ವ್ಯಾಪಾರಸ್ಥರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ರೈತರ ಹೋರಾಟಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಈ ಹೋರಾಟದಲ್ಲಿ ನೂರಾರು ಮಹಿಳೆಯರು ಕೂಡ ಪ್ರತಿ ಗ್ರಾಮದಿಂದ ಪಾಲ್ಗೊಳ್ಳುತ್ತಿದ್ದು, ಸರ್ಕಾರ ಇನ್ನೂ ಕೂಡ ಯಾವುದೇ ತೀರ್ಮಾನವನ್ನ ತೆಗೆದುಕೊಳ್ಳದೆ ಕಾರ್ಖಾನೆ ಮಾಲೀಕರ ಕೈಗೊಂಬೆಯಾಗಿದೆ. ಈಗ ಕೇಂದ್ರ ಸರ್ಕಾರದ ಎಂಎಸ್ಪಿ ದರವನ್ನ ನಿಗದಿಗೊಳಿಸುವುದು ಮತ್ತು ಹಿಂದಿನ ವರ್ಷದ ಬಾಕಿಯನ್ನ ಸಂಪೂರ್ಣ ನೀಡುವವರೆಗೆ ಹೋರಾಟ ಮಾಡುವುದಾಗಿ ರೈತ ಮುಖಂಡರು ಹೇಳ್ತಾ ಇದ್ದಾರೆ. ಇದರೊಂದಿಗೆ ವಿವಿಧ ಪಕ್ಷಗಳ ಮುಖಂಡರು ಭೇಟಿ ಇತ್ತು ಹೋರಾಟಕ್ಕೆ ಬಲವನ್ನ ತುಂಬುತ್ತಾ ಇದ್ದಾರೆ. Bureau report Arun Kumar Muchkandimath, NKS TV4, Bagalkot.
ರೊಟ್ಟಿಯನ್ನು ಅದನ್ನು ಸಂಗ್ರಹಣೆ ಮಾಡಿಕೊಡ್ತು ರೈತ ಸಂಘ ವತಿಯಿಂದ.
ಒಟ್ಟು ಏನೇ ಆಗಿರ್ಲಿ ಕ್ರಾಂತಿಕಾರಿ ಹೋರಾಟಕ್ಕೆ ನೀವು ಸಜ್ಜಾಗಿದ್ರಿ ಅಂತ ಹೇಳ್ತೀರಿ.
ಕಾರಿ ಹೋರಾಟಕ್ಕಾಗಿ ನಾವು ಸಜ್ಜದು. ಇನ್ನೂ ನಿಗದಿ ಆಗೋ ತನಕ ನಾವು ಈ ಹೋರಾಟ ಬಿಡುದಿಲ್ಲ. NH4 highway ಬಂದ್ ಮಾಡುವಂತ ಕೆಲಸ ಮಾಡ್ತು.
ಈಗ ನಿಪನಾಳ ಗ್ರಾಮದಿಂದ ಎಷ್ಟು ರೈತರು ಆ ಕಡೆ ಹೊಂಟಿದ್ರಿ?
ಇಪ್ನ್ಯಾಳ ಗ್ರಾಮದಿಂದ ಹೆಚ್ಚಿನ ಸಂಖ್ಯೆಯಿಂದ ಹೆಣ್ಣು ಮಕ್ಕಳು ಸಹ ರೊಟ್ಟಿಯನ್ನು ಸಂಗ್ರಹಣೆ ಮಾಡಿಕೊಟ್ಟಿದ್ದಾರೆ ಮತ್ತು ಹೆಚ್ಚಿನ ಸಂಖ್ಯೆಯಿಂದ ಸಾವಿರಾರು ಸಂಖ್ಯೆಯಿಂದ ಗುರ್ಲಾಪುರ ಕ್ರಾಸಕ್ಕೆ ಅನ್ನವನ್ನು ಸಂಗ್ರಹಣೆ ಮಾಡಿಕೊಂಡು ಹೊಂಟಿದ್ದೇವೆ. ಆದ ಕಾರಣ ಎಲ್ಲಾ ರೈತರು ಇದಕ್ಕೆ ಪ್ರೋತ್ಸಾಹ ಕೊಡುತ್ತೇವೆ. ನಿಗದಿ ಬೆಲೆ ಆಗಬೇಕು, ಆಗಲೇಬೇಕು.
ಈಗ ಆಲ್ರೆಡಿ ಅವ್ರು 3200 ಬಂದ್ ನಿಂತಾರ. ನಿಮ್ಮ ಬೇಡಿಕೆ ಎಷ್ಟೈತಿ?
3500 ನಮ್ಮ ರಾಜ್ಯಾಧ್ಯಕ್ಷರ ಚೂದಪ್ಪ ಪೂಜಾರಿ ಹೇಳಿದ್ದಾರೆ. ಆ ಬೆಲೆ ನಿಗದಿ ಆಗಬೇಕು. ಆಗೋ ತನಕ ನಾವು ಯಾರು ಹಿಂದ್ ತಕ್ಕೊಳ್ಳೋ ಮಾತಿಲ್ಲ.
ಒಂದ್ ವೇಳೆ ಇನ್ನೊಂದ್ 100 ರೂಪಾಯಿ ಹೆಚ್ಚು ಮಾಡಿದ್ರ ಅಷ್ಟಕ್ಕೆ ನಿಲ್ಲಿಸ್ತೀರಣ?
150 ರೂಪಾಯಿ ಚಾಕ್ಲೇಟ್ ಕೊಡೋ ವ್ಯವಸ್ಥೆ ನಮಗೆ ಬೇಡ. ಶುದ್ಧ 500 ರೂಪಾಯಿ ಬೆಲೆ ನಿಗದಿ ಆಗಬೇಕು.
ಒಂದ್ ವೇಳೆ ಇವತ್ತು ನಿಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರ ಮುಂದಿನ ಹೋರಾಟ ಯಾವ ರೀತಿಯಾಗಿರ್ತೈತಿ?
ಬಹಳ ಉಗ್ರವಾಗಿ ಕ್ರಾಂತಿಕಾರಿ ಹೋರಾಟ ನಡೀತೈತಿ. ಮತ್ತೆ ಇಲ್ಲೂ ಇಷ್ಟು ಆಗಿಲ್ಲ ಅಂದ್ರೆ NH4 highway ಅನ್ನು ಬಂದ್ ಮಾಡುವಂತ ಪರಿಸ್ಥಿತಿ ಹಮ್ಮಿಕೊಂಡಾರು.
ನಮ್ಮ ಹೆಸರು?
ಮಲ್ಲಪ್ಪ ರಾಮಚಂದ್ರ ಪವಾರ್, ನಿಪನ್ಯಾಳ. ಜೈ ಜವಾನ್, ಜೈ ಕಿಸಾನ್.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಒಕ್ಕಟ್ಟಿರಲಿ, ಒಕ್ಕಟ್ಟಿರಲಿ, ನ್ಯಾಯ ಬೇಕು, ನ್ಯಾಯ ಬೇಕು.
ಇರಲಿ, ಬೇಕು, ಬೇಕೇ ಬೇಕು, ಜೈ ಜವಾನ್, ಜೈ ಜವಾನ್, 3500 ರೂಪಾಯಿ ಕೊಡ್ಲೇಬೇಕು.
ಜೈ ಕಿಸಾನ್, ಜೈ ಕಿಸಾನ್, ಬೇಕೇ ಬೇಕು.
ಗ್ರಾಮದಿಂದ ರೈತರು ಎಲ್ಲಾ ರೈತರು ಸೇರ್ಕೊಂಡು ಇವತ್ತೇನ ಗುರ್ಲಾಪುರ ಕ್ರಾಸ್ದಲ್ಲಿ ನಡೀತಕ್ಕಂತ ಕಬ್ಬಿನ ರೈತರ ಹೋರಾಟವೇನು ನಡೀತೈತಿ. ಎಲ್ಲ ರೈತರು 3500 ರೂಪಾಯಿ ಕಬ್ಬಿನ ಬಿಲ್ಲ ಏನು ಘೋಷಣೆ ಮಾಡ್ಬೇಕಂತ ಹೇಳಿ ಈ ಹೋರಾಟ ಏನ್ ನಡೀತೈತಿ. ಅದಕ್ಕ ಬೆಂಬಲವಾಗಿ ನಮ್ಮ ನಿಪನಾಳ ಗ್ರಾಮದಂತ ಎಲ್ಲ ರೈತರು ಸೇರಿಕೊಂಡು ಅವರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಸಣ್ಣ ಸಹಾಯ ಮಾಡ್ಬೇಕಂತೇಳಿ ಅಲ್ಲಿ ಕುಳಿತಂತ ರೈತರಿಗೆ ಒಂದು ರೊಟ್ಟಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸ್ವಲ್ಪ ಜನ ಅಮೌಂಟ್ ಅನ್ನು ಕೊಡ್ತಾ ಇದ್ದಾರ. ಆ ಅಮೌಂಟ್ ದಿಂದ ನಾವು ಏನಾದ್ರು ಅಕ್ಕಿ ಮತ್ತು ಕೆಲವೊಂದು ಪದಾರ್ಥಗಳನ್ನ ಅವರಿಗೆ ಕೊಡ್ಬೇಕಂತ ಹೇಳಿ ನಿಪನಾಳ ಗ್ರಾಮದ ರೈತರೆಲ್ಲ ಯೋಚನೆ ಹಾಕಿದ್ರು.